ಹಾಯ್, ಎಲ್ಲರಿಗೂ ನಮಸ್ಕಾರ. I P L ಫ್ಯಾನ್ಸ್ಗಳಿಗೆ B C C I ಅವರು ಇದ್ದಕ್ಕಿದ್ದಂತೆ ಒಂದು ಶಾಕಿಂಗ್ ನ್ಯೂಸನ್ನು ಕೊಟ್ಟರು, I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳನ್ನು ರದ್ದು ಮಾಡುವ ಮೂಲಕ. ಇದೀಗ ಎಲ್ಲರ ತಲೆಯಲ್ಲಿ ಓಡ್ತಾ ಇರುವುದು ಇವತ್ತಿನ ಪ್ರಮುಖ ಪಂದ್ಯ L S G versus R C B. ಈ ಒಂದು ಪಂದ್ಯ ರದ್ದಾಗುತ್ತಾ ಅಥವಾ ಆಡಿಸಲಾಗುತ್ತಾ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಯಾಕಂದರೆ ಇವತ್ತು ನಮ್ಮ ಬಿ ಸಿ ಸಿ I ಅವರು ಅನೌನ್ಸನ್ನು ಮಾಡಿದ್ದಾರೆ, I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳು ರದ್ದು ಅಂತ. ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದೇ ಒಂದು ಲೈಕ್ ಮಾಡಿ. ನಿನ್ನೆಯ ಪ್ರಮುಖ ಪಂದ್ಯ ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪ- ತಂಡಗಳ ನಡುವಿನ ಈ ಒಂದು ಪಂದ್ಯವೂ ಕೂಡ ಅನಿವಾರ್ಯ ಕಾರಣಗಳಿಂದಾಗಿ ರದ್ದಾಗಿ ಹೋಯಿತು. ಪಂದ್ಯವನ್ನು ಅರ್ಧಕ್ಕೆ ನಿಲ್ಲಿಸಲಾಯಿತು. ಇದೀಗ I P L ಎರಡು ಸಾವಿರದ ಇಪ್ಪತ್ತೈದರ ಎಲ್ಲ ಪಂದ್ಯಗಳನ್ನು ರದ್ದುಗೊಳಿಸುವುದಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡ್ತಾ ಬರೋದಾದರೆ, ಇದೀಗ ಭಾರತ ಮತ್ತು ಪಾಕಿಸ್ತಾನ ದೇಶಗಳ ನಡುವೆ ನಡೀತಾ ಇರುವಂಥ ಈ ಒಂದು ಯುದ್ಧ ಅಂತಾನೆ ಹೇಳ್ಬೋದು. ಇದೀಗ ನಮ್ಮ ಇಂಡಿಯನ್ ಆರ್ಮಿಯವರು ಪಾಕಿಸ್ತಾನವರು ಕೊಟ್ಟಿರುವಂಥ ಏಟಿಗೆ ತಿರುಗೇಟನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಇಂಡಿಯನ್ ಆರ್ಮಿಯವರು ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದ ಉಗ್ರರನ್ನ ಗುಂಡಿಕ್ಕಿ ಕೊಲ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಯುದ್ಧವೇ ಇದೀಗ I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳು ರದ್ದುಗೊಳ್ಳುವುದಕ್ಕೆ ಪ್ರಮುಖ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದರೆ ನಮ್ಮ ಇಂಡಿಯನ್ ಆರ್ಮಿಯವರು ಕೊಡ್ತಾ ಇರುವಂಥ ಏಟಿಗೆ ಇವರು ಪಾಕಿಸ್ತಾನವರು ಎದುರೇಟನ್ನು ಕೊಡೋದಕ್ಕೆ ಸಾಧ್ಯವಾಗದೆ, ಇದೀಗ ನಮ್ಮ ಭಾರತದಲ್ಲಿ ಎಲ್ಲಿ ಹೆಚ್ಚು ಜನ ಸೇರ್ತಾರೋ ಅಂಥ ಒಂದು ಜಾಗದಲ್ಲಿ ಪಾಕಿಸ್ತಾನ ಅವರು ಬಾಂಬ್ಗಳನ್ನು ಸ್ಫೋಟ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ದಾರೆ ಎನ್ನುವಂಥ ಮಾಹಿತಿಗಳು ನಮ್ಮ ಇಂಡಿಯನ್ ಆರ್ಮಿಗೆ ತಲುಪಿವೆ. ಇದರಿಂದಾಗಿ ಇನ್ನು ಮುಂದೆ ನಡೆಯುವಂಥ ಎಲ್ಲ I P L ಪಂದ್ಯಾವಳಿಗಳನ್ನು ರದ್ದು ಮಾಡಬೇಕು ಅಂತ ಬಿ ಸಿ ಸಿ I ಜೊತೆಗೆ ಮಾತನಾಡುವ ಮೂಲಕ ಎಲ್ಲ ಪಂದ್ಯಾವಳಿಗಳನ್ನು ರದ್ದು ಮಾಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಉಳಿದಿರುವಂಥ ಪಂದ್ಯಾವಳಿಗಳನ್ನು ಮತ್ತೆ ಆಡಿಸಲಾಗುತ್ತಾ ಅಥವಾ ಇಲ್ವಾ ಅಂತ ನೋಡ್ತಾ ಬರೋದಾದರೆ, ಸದ್ಯಕ್ಕೆ ಇವುಗಳನ್ನು ಪೋಸ್ಟ್ಪೋನ್ಡ್ ಮಾಡಲಾಗಿದೆ. ಮತ್ತೆ ದಿನಾಂಕಗಳನ್ನು ಪ್ರಕಟ ಮಾಡುವ ಮೂಲಕ I P L ಎರಡು ಸಾವಿರದ ಇಪ್ಪತ್ತೈದರ ಎಲ್ಲ ಪಂದ್ಯಾವಳಿಗಳನ್ನು ಬಿ ಸಿ ಸಿ I ಅವರು ಪೂರ್ಣಗೊಳಿಸ್ತಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಪ್ರಮುಖ ಪಂದ್ಯ R C B versus Lucknow Super Giants, ಈ ಒಂದು ಪಂದ್ಯವೂ ಕೂಡ ಪೋಸ್ಟ್ಪೋನ್ಡ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಪಂದ್ಯವನ್ನು ಕೂಡ ರದ್ದುಗೊಳಿಸಲಾಗಿದೆ. ಬಿ ಸಿ ಸಿ I ಅವರು ಮತ್ತೆ I P L ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳನ್ನು ಯಾವಾಗ ಪ್ರಾರಂಭ ಮಾಡ್ತಾರೆ, ಯಾವ ಡೇಟನ್ನು ಕೊಡ್ತಾರೆ, ಎಲ್ಲದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿ ಸಿ ಸಿ I ಅವರು ಮತ್ತೆ ಡೇಟನ್ನು ಪ್ರಕಟಿಸಿದ ತಕ್ಷಣ ನಿಮಗೆ ಯಾವ ಪಂದ್ಯಗಳು ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ, ಯಾವ ದಿನಾಂಕದಂದು ನಡೀತವೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತೀವಿ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.